ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. So after a long time video ಮಾಡ್ತಾ ಇದ್ದೀನಿ. So once again welcome back to ShwethaRamesh YouTube channel. So ನೀವು ಆಲ್ರೆಡಿ ನೋಡಿರೋ ಹಾಗೆ ಇದು ನನ್ನ ತಂಗಿ ಮದುವೆ ವಿಡಿಯೋ ಆಗಿರುತ್ತೆ. ಸೊ ಫಸ್ಟ್ ದಿವಸ ಅಂತ ಅಂದರೆ ಚಪ್ರದ ದಿವಸ ನಾರ್ಮಲ್ ಚಪ್ರದ ಪೂಜೆ ಎಲ್ಲ ಮಾಡಿಬಿಟ್ಟು ಅರಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಶಾಸ್ತ್ರ ಮಾಡ್ತಾ ಇರೋರು ನಮ್ಮ ದೊಡ್ಡಮ್ಮ. ಮಾಮೂಲಿ ಎಲ್ಲರೂ ಹೆಂಗೆ ಮಾಡ್ತಾರೋ ಅದೇ ರೀತಿ ಅರಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು, ಸೊ ಎಣ್ಣೆಲಿ ಅರಶಿನ ಕಲಿಸ್ಬಿಟ್ಟು ಹುಡುಗಿಗೆ ಇಟ್ಟು, ಅದಾದ ನಂತರ ಎಷ್ಟು ಜನ ಅದು ಲೆಕ್ಕ ಇರುತ್ತಲ್ಲ, 5 ಜನ ಅಥವಾ 9 ಜನ ಮುತ್ತೈದೆಯರು ಇಟ್ಟು ಅವ್ರಿಗೆ ನೀರು ಉಯ್ಯೋದು. ಸೊ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಶಾಸ್ತ್ರನ ಮಾಡ್ತಾಯಿದ್ರು. ಸೊ ನೀವು ನೋಡ್ತಾ ಇರ್ಬೋದು, ಹಿಂದೆಗಡೆ ಎಲ್ಲ ಸೋಬಾನೆ ಪದ ಎಲ್ಲ ಹಾಡ್ತಾಯಿದ್ರು, ಬಟ್ ಇದರಲ್ಲಿ ಕೇಳಿಸ್ಲಿಲ್ಲ ಅಷ್ಟೇ. ನೆಕ್ಸ್ಟು ಅವರಾದಮೇಲೆ ನಮ್ಮ ಅಕ್ಕ ಅರಶಿನ ಹಚ್ಬಿಟ್ಟು ಅವಳು ನೆಕ್ಸ್ಟು ನೀರು ಇದ್ಲು. ಸೊ ಹಾಗೆ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರೇ ಮಾಡ್ತಾಯಿದ್ರು. ಅದೆಲ್ಲ ಎಲ್ಲರದೂ ಅರಶಿನ ಹಚ್ಚಿದ ನಂತರ ನೆಕ್ಸ್ಟು ಕೊನೆಗೆ ನಮ್ಮ ದೊಡ್ಡಮ್ಮ ನೀರು ಇದ್ದರು. ಅಂದರೆ ಎಷ್ಟು ಜನ ಉಳಿದಿರ್ತಾರೆ ಅವರು ಮುತ್ತೈದೆಯರ ಲೆಕ್ಕ ಇಟ್ಕೊಂಡು ನಾರ್ಮಲಾಗಿ ಅವಳಿಗೆ ನೀರು ಇದ್ಬಿಟ್ಟು ನೆಕ್ಸ್ಟು ಅದೇ ಎಲ್ಲ ಮುಗ್ದಿದ ನಂತರ ಅವಳಿಗೆ ಸ್ನಾನ ಮಾಡ್ಕೊಬರೋಕ್ಕೆ ಕಳಿಸಿದ್ರು. ಅದಾದ ನಂತರ ನೆಕ್ಸ್ಟು ಬಳೆ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ರು. ಆಲ್ರೆಡಿ ಬಳೆಯವ್ರು ಬಂದಿದ್ದರು. ಸೊ ಇವಳು ಮಾಮೂಲಿ ನಾರ್ಮಲ್ ಬ್ರೈಡ್ ಹತ್ರ ಹೇಗೆ ಬಳೆಗಳಿಗೆ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಹೆಂಗೆ ಅದಾದ ನಂತರ ಬಳೆ ತೊಡಿಸ್ತಾರಲ್ಲ ಆ್ಯಸ್ ಯೂಶುವಲ್ ಅದೇ ಥರನೇ ಬಳೆಗಳಿಗೆಲ್ಲ ಇವಳು ಪೂಜೆ ಮಾಡಿದ್ಲು. ಪೂಜೆ ಮಾಡಿದ ನಂತರ ಅವಳಿಗೂ ಅಕ್ಕಿ ಇಕ್ಸಿದ್ರು. ಸೊ ಫಸ್ಟು ಕಳಸಕ್ಕೆ ಏನಿದೆ ಕಳಸಕ್ಕೆಲ್ಲ ಅರಶಿನ ಕುಂಕುಮ ಇಟ್ಬಿಟ್ಟು ಕಳಸಕ್ಕೆ ಅಕ್ಕಿ ಇಟ್ಬಿಟ್ಟು ಅದಾದ ನಂತರ ನೆಕ್ಸ್ಟು ಮದುವೆ ಹೆಣ್ಗೂ ಇಟ್ಟರು. ಇಟ್ಟಿದ ನಂತರ ನೆಕ್ಸ್ಟು ಇವಳಿಗೆ ಬಳೆ ತೊಡಿಸಿದ್ರು. ಇವಳಿಗೆ ಬಳೆ ತೊಡಿಸಿದ ನಂತರ ನೆಕ್ಸ್ಟ್ ಹಂಗೆ ಒಬ್ಬರಾದ್ಮೇಲೆ ಒಬ್ಬರು ಯಾರ್ಯಾರು ಬಂದಿದ್ರು ನೆಂಟರು ಎಲ್ಲ ಅವರೆಲ್ಲರೂ ಬಳೆ ತೊಡಿಸ್ಕೊಂಡ್ರು. ಇದು ರಿಸೆಪ್ಷನ್ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಇದು ಡೈರೆಕ್ಟ್ ಬೆಳಗಿನ ಮುಹೂರ್ತದ ವಿಡಿಯೋ. ನಾನು, ನಮ್ಮ ಮನೆಯವರು ಮತ್ತು ನಮ್ಮಪ್ಪ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಅವರೆಲ್ಲ ಅಲ್ಲೇ ಚೌಟ್ರಿನಲ್ಲೇ ಸ್ಟೇ ಆಗಿದ್ದರು. ಬಟ್ ನಾವು ಮನೆಗೆ ಬಂದು ಬೆಳಗ್ಗೆ ಚೌಟ್ರಿಗೆ ಹೋದ್ವಿ. ಸೊ ಹೋಗಿದ ನಂತರ ಆಲ್ರೆಡಿ ಕಂಕಣ ಕಟ್ಬಿಟ್ಟಿದ್ದು, ಕಂಕಣ ಕಟ್ಟಿದ್ರು ಹುಡುಗ ಮತ್ತು ಹುಡುಗಿಗೆ. ಇದು ಕಾಲು ತೊಳೆಯೋ ಶಾಸ್ತ್ರ ಅಂತ ಅಂದರೆ ಹುಡುಗನ್ನ ಕಾಲು ತೊಳೆಯೋ ಶಾಸ್ತ್ರ ಮಾಡ್ತಾರಲ್ಲ, ಸೊ ಅಲ್ಲಿಂದ ನಾನು ಕ್ಯಾಪ್ಚರ್ ಮಾಡಿರೋದು. ಫಸ್ಟು ಏನು ಮಾಡ್ತಾರಪ್ಪ ಅಂತ ಅಂದರೆ ಹುಡುಗನ ಅಪ್ಪ ಅಮ್ಮ ಮತ್ತು ಹುಡುಗಿ ತಂದೆ ತಾಯಿನ ನಿಲ್ಲಿಸ್ಬಿಟ್ಟು ಶಾಸ್ತ್ರ ಮಾಡ್ತಾರೆ. ಆ್ಯಕ್ಚುಲಿ ಅದು ಶಾಸ್ತ್ರ ಎಲ್ಲ ಮಾಡಿದ ನಂತರ ಆಮೇಲೆ ಹುಡುಗನಿಗೆ ಕೇಳ್ತಾರಲ್ವ, ನೀನು ಕಾಶಿ ಯಾತ್ರೆಗೆ ಹೋಗ್ಬೇಡಪ್ಪ, ನನ್ನ ಮಗಳಿದ್ದಾಳೆ, ಕೊಟ್ಟು ಮದುವೆ ಮಾಡ್ತೀನಿ ಬಾ ಅಂತ ಅಂದ್ಬಿಟ್ಟು ಕರೀತಾರಲ್ಲ. ಸೊ ಅದೆಲ್ಲ ಏನೇನು ಸಂಪ್ರದಾಯ ಇತ್ತು ಅದನ್ನೆಲ್ಲ ಮಾಡಿಸ್ತಿದ್ರು. ಸೊ ಹಾಗಾಗಿ ನೋಡೋಕ್ಕೆಲ್ಲ ಇದೊಂಥರ ಒಂಥರ ಚಂದ ಅಂತ ಅನಿಸುತ್ತೆ. ಬಟ್ ಇದನ್ನ ನೋಡ್ತಾ ನೋಡ್ತಾ ನಮ್ಮ ಮದುವೆ ದಿನಗಳೂ ನೆನಪು ಬರುತ್ತೆ. ಸೊ ಫಸ್ಟು ಹಾಗೆ ಪುರೋಹಿತರು ಅಲ್ಲಿ ನಿಂತ್ಕೊಂಡು ಎಲ್ಲನೂ ಮಾಡಿಸ್ತಾ ಇದ್ದರು. ಸೊ ನಾವು ನಿಂತ್ಕೊಂಡು ಹಾಗೆ ನೋಡ್ತಾ ಇದ್ವಿ ಹೆಂಗೆ ಹೆಂಗಿರುತ್ತೆ ಅಂದರೆ, ಯಾಕಂದರೆ ನಮ್ಮ ಮದುವೆ ಟೈಮಲ್ಲೆಲ್ಲ ನೋಡೋಕ್ಕಾಗಿರಲ್ವಲ್ಲ. ಸೊ ಹಾಗಾಗಿ ನಿಮಗೆ ಹೇಳಿರೋ ಪ್ರಕಾರನೇ ಸೊ ಇವಾಗ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ, ಹುಡುಗ ತಂದೆ ತಾಯಿ ಮತ್ತು ಇಲ್ಲಿ ನಿಂತಿರೋರು ನಮ್ಮ ಮಾಮ ಮತ್ತು ನಮ್ಮ ಅತ್ತೆ.
ಅವರಿಬ್ಬರು ಕೈಗೂ ಅದೇನೋ ಕೈ ಮೇಲೆ ಕೈ ಇಟ್ಟು ಏನೇನೋ ಸಂಪ್ರದಾಯ ಇರುತ್ತಲ್ವ, ಅದೆಲ್ಲ ಹೇಳಿಸ್ಬಿಟ್ಟು ಶಾಸ್ತ್ರ ಏನೇನಿರುತ್ತೆ ಅದೆಲ್ಲ ಆ್ಯಸ್ it is ಅವ್ರು ಹೇಳಿರೋ ರೀತಿಯಲ್ಲಿ ಅವರು ಮಾಡ್ತಾಯಿದ್ರು. ಅವ್ರು ಹೇಳ್ಕೊಟ್ಟಂಗೆ ಅವ್ರು ಮಾಡ್ತಾಯಿದ್ರು. ಸೊ ಇವಾಗ ಅವರು ಅಲ್ಲಿ ಹುಡುಗನಿಗೆ ಹೇಳಿ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮಾವಂಗೆ ಹೇಳ್ಕೊಡ್ತಾವ್ರು ನೋಡಿ. ನಮ್ಮ ಮನೆಯಲ್ಲಿ ಹೆಣ್ಣಿದ್ದಾಳೆ, ನಿನ್ನ ಕಾಶಿ ಯಾತ್ರೆಗೆ ಹೋಗ್ಬೇಡಪ್ಪ, ಬಾ, ನಿನ್ನ ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ ನಾವು, ನಮ್ಮ ಹುಡುಗಿನ ಮದುವೆ ಮಾಡ್ಕೊ ಅಂತ ಹೇಳ್ತಾರಲ್ವ. ಸೊ ಆ ರೀತಿ ಅವ್ರು ಹೇಳ್ಕೊಟ್ರು. ಆವಾಗ ಅವರು ಏಕ್ದಮ್ ಒಂದೇ ಸಲ ಹಾಂ ನಾನು ಹಾಕ್ತೀನಿ ಮದುವೆ ಅಂತ ಅಂದೇ ಬಿಟ್ರು. ಅವರೇನು ಜಾಸ್ತಿ ಮಾತೇ ಆಡಲಿಲ್ಲ. ಅದಾದ ನಂತರ ಕಾಲು ಕೈಯೆಲ್ಲನೂ ತೊಳೆದ್ಬಿಟ್ಟು ಅವ್ರ ನಾರ್ಮಲ್ ಅರಶಿನ ಕುಂಕುಮ ಎಲ್ಲದನ್ನು ಇಟ್ಟು, ಇವರು ಸುತ್ತ ಇರೋರೆಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾನೆ ಇರ್ತಾರೆ. ಅವ್ರು ಅಲ್ಲೇ ಅರ್ಧ ಟೆನ್ಸ್ ಆಗೋಯ್ತಾರೆ ಅತ್ತಗೆ. ಅವರು ಪುರೋಹಿತರು ಹೇಳ್ದಂಗೆ ಅವರೆಲ್ಲದನ್ನು ಮಾಡ್ತಾಯಿದ್ದಾರೆ ನೋಡಿ. ಸಂಪ್ರದಾಯ ಎಲ್ಲ ನಿಮಗೆ ನೋಡ್ತಾ ಇರ್ಬೋದು. ಸೊ ಇವಾಗ ಕಾಲು ತೊಳೆದು ಅರಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಟಿದ ನಂತರ ನೆಕ್ಸ್ಟು ಕೈಗೂ ಅದೇ ರೀತಿಯೇ ಮಾಡ್ತಾರೆ ಅವರು. ಮಾಡಿದ ನಂತರ ನೆಕ್ಸ್ಟು ಅದೇ ಮಂಗಳಾರತಿ ಅದೇನೇನಿದೆ ಎಲ್ಲದನ್ನು ಬೆಳಗ್ಬಿಟ್ಟು ಅದಾದ ನಂತರ ನೆಕ್ಸ್ಟು ಅದೇ ನೆಕ್ಸ್ಟು ಏನು ಸಂಪ್ರದಾಯ ಇದೆಯೋ ಅದನ್ನೆಲ್ಲ ಅವರು ಮಾಡ್ತಾರೆ. ಇದಾದ ನಂತರ ಪೂಜೆ ಮಾಡಿದ ನಂತರ ನೆಕ್ಸ್ಟು ಅವ್ರಿಗೆ ಹಾರ ಹಾಕ್ತಾರೆ. ಹಾರ ಹಾಕಿದ ನಂತರ ನೆಕ್ಸ್ಟು ಅದೇ ಅವರು ಏನು ಉಡುಗೊರೆ ಕೊಡಬೇಕು ಅಂತ ಅಂದ್ಕೊಂಡಿರ್ತಾರೋ ಸೊ ಆ ಉಡುಗೊರೆನ ಗಂಡಿಗೆ ಹಾಕಿಬಿಟ್ಟು ಅದೇ ಸಂಪ್ರದಾಯ ಪ್ರಕಾರ ಎಲ್ಲ ಏನೇನಿರುತ್ತೆ ಅದನ್ನೆಲ್ಲ ಮಾಡಿದ ನಂತರ ಅವ್ರಿಗೆ ಹಾಕಿದ ನಂತರ ನೆಕ್ಸ್ಟು ಅದು ಕಾಲು ತೊಳೆದಿರ್ತಾರಲ್ಲ ಅದನ್ನೇನೋ ಪ್ರೋಕ್ಷಣೆ ಮಾಡ್ಕೋಬೇಕು ಅಂತ ಹೇಳ್ತಾರೆ ಪುರೋಹಿತರು. ಸೊ ಹಾಗೆ ಅವ್ರು ಮಾಡ್ಕೋತಾರೆ. ಅದಾದ ನಂತರ ಗಂಡನ ಎಬ್ಬಿಸ್ಬಿಟ್ಟು ಸೊ ಡೈರೆಕ್ಟಾಗಿ ಮಂಟಪದೊಳಗಡೆ ಅಂದರೆ ಚೌಟ್ರಿ ಒಳಗಡೆ ಕರ್ಕೊಂಡು ಹೋಗೋಕೆ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲರೂ ಡೈರೆಕ್ಟಾಗಿ ಚೌಟ್ರಿ ಒಳಗಡೆ ಹೋಗ್ತೀವಿ. ಅಲ್ಲಿ ಹೋಗಿದ ನಂತರ ನೆಕ್ಸ್ಟು ಅಲ್ಲೂ ನಿಲ್ಲಿಸಿ ಸ್ವಲ್ಪ ಶಾಸ್ತ್ರ ಸಂಪ್ರದಾಯ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಎಲ್ಲದನ್ನು ಅಲ್ಲಿ ಒಳಗಡೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಹೋಗಿ ನಿಲ್ಸಿದ ನಂತರ ನೆಕ್ಸ್ಟು ಅದೇ ಹುಡುಗನ್ನ ನಿಲ್ಲಿಸ್ಬಿಟ್ಟು ಅದು ಅಲ್ಲಿ ಮಧ್ಯದಲ್ಲಿ ಒಂದು 3 ರೌಂಡ್ ಹಾಕಿಸ್ತಾರೆ. ಆ್ಯಕ್ಚುಲಿ ನಮ್ಮ ಕಡೆ ಹಾಗೆ ಮಾಡೋದು. ಅದು ಹಾಕ್ಸಿದ ನಂತರ ಪರ್ದೆ ಎಳಿತಾರೆ. ಪರ್ದೆ ಎಳೆದಿದ ನಂತರ ಆಮೇಲೆ ಹುಡುಗಿನ ಕರ್ಕೊಂಬರೋಕ್ಕೆ ಹೇಳ್ತಾರೆ. ನಮ್ಮ ಕಡೆ ಆ್ಯಕ್ಚುಲಿ ಹುಡುಗಿನ ಸೋದ್ರ ಮಾವನೇ ಕರ್ಕೊಂಬರ್ಬೇಕು. ಸೊ ಇದು ಶಾಸ್ತ್ರ. ಹಾಗಾಗಿ ಅವರು ಪುರೋಹಿತರು ಹೇಳಿ ಕಳಿಸಿದ ನಂತರ ಸೊ ನೆಕ್ಸ್ಟು ಅವರು ಫೇಸು ರಿವೀಲ್ ಮಾಡೋ ಹಾಗಿಲ್ಲ. ಸೊ ಕವರ್ ಮಾಡಿಕೊಂಡು ಅವರು ಡೈರೆಕ್ಟಾಗಿ ಕಳ್ಸಿದ ಜೊತೆಗೆ ಡೈರೆಕ್ಟಾಗಿ ಅವರು ಮಂಟಪದ ಹತ್ರ ಬರ್ತಾರೆ. ಸೊ ಮುಹೂರ್ತ ಸ್ವಲ್ಪ ಲೇಟ್ ಆಗಿದ್ರಿಂದ ಆಲ್ಮೋಸ್ಟು ಜನ ಇನ್ನೂ ಬರ್ತಾಯಿದ್ರು ಅವಾಗ ತಾನೇ. ಸೊ ಅಷ್ಟರೊಳಗಡೆ ಇವರು ಹುಡುಗಿನ ಕರ್ಕೊಂಡು ಬಂದಿದ ನಂತರ ನೆಕ್ಸ್ಟು ಅದೇ ರೀತಿ ಅವರನ್ನು ಕಳ್ಸಿದ ಸಮೇತ 3 ರೌಂಡು ಹಾಕಲಿಕ್ಕೆ ಹೇಳ್ತಾರೆ. ಇಲ್ಲಿ ಕಳಸ ಹಿಡ್ದಿರೋದು ಹುಡುಗಿ ತಂಗಿ. ಸೊ ಅದಾದ ನಂತರ ನೆಕ್ಸ್ಟು ಅದೇ ಫೇಸು ರಿವೀಲ್ ಮಾಡೋ ಹಾಗಿಲ್ಲ, ಫೇಸ್ ಜೊತೆಗೇ ಹಾಗೆ 3 ರೌಂಡು ಕಳಸ ರೌಂಡ್ ಹಾಕಬೇಕು. ಅದಾದ ನಂತರ ಒಬ್ರಿಗೊಬ್ರನ್ನ ನಿಲ್ಲಿಸ್ಬಿಟ್ಟು ಪರದೆನ ತೆಗಿತಾರೆ. ತೆಗ್ದಿದ ನಂತರ ನೆಕ್ಸ್ಟು ಅದು ಇದಿರುತ್ತಲ್ಲ, ಎಳ್ಳು ಜೀರಿಗೆ ಅದೇನೇನೋ ಇರುತ್ತಲ್ಲ, ಅದು ಒಬ್ಬರ ತಲೆಗೆ ಒಬ್ರಿಗೆ, ಒಬ್ಬರಿಂದ ಒಬ್ರಿಗೆ ಹಾಕಿಸ್ತಾರೆ. ಅದಾದ ನಂತರ ನೆಕ್ಸ್ಟು ಅದೇ ಈ ರೀತಿ ಶಾಸ್ತ್ರ ಸಂಪ್ರದಾಯ ಏನೇನಿರುತ್ತೆ ಅದನ್ನೆಲ್ಲ ಮಾಡಿಸ್ತಾರೆ. ಅದು ಮಾಡಿಸಿದ ನಂತರ ನೆಕ್ಸ್ಟು ಹೂವು ಹಾರ, ಅದು ಹಾರನೂ ಅಷ್ಟೇ, ಲೈಕ್ ಹೂವನೂ ಒಬ್ಬರಿಂದ ಒಬ್ರಿಗೆ ಚೇಂಜ್ ಮಾಡಿಸ್ತಾರೆ. ಅದು ಚೇಂಜ್ ಮಾಡಿಸಿದ ನಂತರ ಇಲ್ಲಿ ಪುರೋಹಿತರು ಹೇಳ್ಕೊಡ್ತಾ ಇದ್ದಾರೆ ನೋಡಿ, ಅವರು ಹೇಳೋ ರೀತಿಯಲ್ಲಿ ಅವರು ಹೇಳಿ ಹೇಳಿ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಹಾಕಬೇಕು. ಅದಾದ ನಂತರ ಸೊ ನಾನು ಹೇಳಿದ್ನಲ್ವ, ಅದು ಹೂವು ಹಾರ ಹುಡುಗನಿಂದ ಹುಡುಗಿಗೆ, ಹುಡುಗಿಯಿಂದ ಹುಡುಗನಿಗೆ ಹಾಕಿಸ್ತಾರೆ. ಅದಾದ ನಂತರ ಇದು ಸಂಪ್ರದಾಯ ಎಲ್ಲ ಮುಗ್ದಾದ ನಂತರ ನೆಕ್ಸ್ಟು ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೇನು ನೆಕ್ಸ್ಟು ಅಂತ ಅಂದ್ಬಿಟ್ಟು ತಾಳಿನ ತೊಗೊಬಂದು ಅಂದರೆ ಅದಕ್ಕೆ ಪೂಜೆ ಎಲ್ಲನೂ ಮಾಡಿಸ್ಬಿಟ್ಟು ಇನ್ನೇನು ಮುಹೂರ್ತ ಟೈಮ್ ಹತ್ರ ಬಂದಿರೋದ್ರಿಂದ ಸೊ ಅದ್ರದ್ದು ಏನು ಪೂಜೆ ಇದೆ ಅದನ್ನು ಸೊ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವ್ರ ಹತ್ರ ಹೇಳ್ದ ಹಾಗೇ ಅರಶಿನ ಕುಂಕುಮ ಎಲ್ಲದನ್ನು ಇಟ್ಬಿಟ್ಟು ಹುಡುಗಿ ಮತ್ತು ಹುಡುಗನ ಇಬ್ಬರ ಹತ್ರನೂ ಪೂಜೆ ಮಾಡಿಸ್ಬಿಟ್ಟು, ಸೊ ಇವರಿಬ್ಬರ ಹತ್ರ ಪೂಜೆ ಮಾಡಿಸಿದ ನಂತರ ನೆಕ್ಸ್ಟ್ ಅದೇ ಅದನ್ನು ಎಲ್ಲರ ಹತ್ರನೂ ಆಶೀರ್ವಾದ ಮಾಡಿಸ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕೊಡ್ತಾರೆ. ಸೊ ಕೊಟ್ಟಿದ ನಂತರ ಆಲ್ರೆಡಿ ಅಕ್ಷತೆ ಎಲ್ಲದನ್ನು ಹಂಚಿದ್ರು ಆಲ್ರೆಡಿ. ಇನ್ನೇನು ಟೈಮು ಆಲ್ರೆಡಿ ಬಂದ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಸೊ ತಾಳಿನ ನೋಡಿ ಅವರು ಎತ್ತು ತೋರಿಸ್ತಾ ಇದ್ದಾರೆ, ಇನ್ನೇನು ಮುಹೂರ್ತ ಟೈಮ್ ಹತ್ರ ಬಂದ್ಬಿಟ್ಟಿತ್ತು. ಸೊ ತೋರಿಸಿದ ನಂತರ ನೆಕ್ಸ್ಟು ಇನ್ನೇನು ಫೈನಲಿ ಮುಹೂರ್ತ ಟೈಮ್ ಬಂದೇ ಬಿಡ್ತು. ಸೊ ಅದನ್ನು ಇನ್ನೊಂದ್ಸಲಿ ಅದು ಯಾರಿಗೂ ಕಾಣಲಿ ಅಂತ ಸ್ಟ್ರೈಟ್ ಇಡಿಸಿದ್ರು. ಸೊ ಅದನ್ನು ಮತ್ತೆ ರಿಟರ್ನ್ ಅವ್ರ ಕಡೆಗೆ ತಿರುಗಿಸಿದ ನಂತರ ನೆಕ್ಸ್ಟು ಅದನ್ನು ಕಟ್ಬಿಟ್ಟು ಹುಡುಗ ಹುಡುಗಿಗಿಬ್ಬರು ಕೇಳ್ತಾನೆ, ಇಬ್ರಿಗೂ ಒಪ್ಕೆನಾ ಅಂತ ಹುಡುಗನೂ ಒಂದ್ಸಲಿ ಕೇಳಿದ್ದು, ಹುಡುಗಿನೂ ಕೇಳಿಬಿಟ್ಟು ಚೆನ್ನಾಗಿ ನೋಡ್ಕೋಬೇಕು ಅದು ಇದು ಇರುತ್ತಲ್ಲ ಎಲ್ಲದನ್ನು ಹೇಳಿಬಿಟ್ಟು ಇಬ್ಬರ ಹತ್ರನೂ ಕೇಳಿಬಿಟ್ಟು ಇದು ಮಾಡ್ತಾರೆ. ಗಟ್ಟಿಮೇಳ ಗಟ್ಟಿಮೇಳ ಅಂದಿದ ತಕ್ಷಣನೇ ಏನೆಲ್ಲ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಅತ್ತಗೆ. ಸೊ ಹಂಗೋ ಹಿಂಗೋ ತಂಗಿ ಮದುವೆ ಆಗೇ ಹೋಯಿತು. ನೆಕ್ಸ್ಟು ತಾಳಿ ಕಟ್ಟಿದ ನಂತರ ಅಲ್ಲಿ ನೋಡಿ ನಮ್ಮ ಅಜ್ಜಿ ಹೇಳ್ತವ್ರೆ ಟೈಟಾಗಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು ಅವರು. ನೆಕ್ಸ್ಟು ಅದಾದ ನಂತರ ಸೊ ಆ್ಯಸ್ ಯೂಶುವಲ್ ಅದು ಕಟ್ಟಿರೋ ತಾಳಿಗೆ ಅರಶಿನ ಕುಂಕುಮ ಮತ್ತು ಅವಳು ಹುಡುಗಿಗೆ ಅರಶಿನ ಕುಂಕುಮ ಮತ್ತು ಹೂವು ಎಲ್ಲನೂ ಮುಡಿಸ್ತಾರಲ್ಲ, ಅದೇನು ಸಂಪ್ರದಾಯ ಇತ್ತು ಅದನ್ನು ಸೊ ಇವರು ಪುರೋಹಿತರು ಅವ್ರಿಗೆ ಹೇಳಿಬಿಟ್ಟು ಹುಡುಗನ್ಗೆ ಹೇಳಿ ಮಾಡಿಸ್ತಾಯಿದ್ರು. ಸೊ ಅದಾದ ನಂತರ ಸೊ ಎಲ್ಲರ ಮದುವೆನಲ್ಲೂ ಹೇಗೋ ಹುಡುಗನ ಅಪ್ಪ ಅಮ್ಮ ಮತ್ತು ಹುಡುಗಿ ತಂದೆ ತಾಯಿ ಕೈಯಲ್ಲಿ ಫಸ್ಟು ಧಾರೆ ಊಹಿಸ್ತಾರೆ. ಸೊ ಹಾಗಾಗಿ ಇವ್ರದ್ರಲ್ಲೂ ಸೇಮ್ ಅದೇ ರೀತಿಯೇ ಮಾಡಿದ್ದು. ನೆಕ್ಸ್ಟು ಅದಾದ ನಂತರ ಸೊ ಹುಡುಗನ ಕೈಗೆ ಕಾಯಿ ಕೊಟ್ಬಿಟ್ಟು ಸೊ ಹುಡುಗಿ ಕೈಲಿ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲದನ್ನು ಇಟ್ಬಿಟ್ಟು ಸೊ ಅವರ ಅಪ್ಪ ಅಮ್ಮನ್ನ ಕರೆಸ್ಬಿಟ್ಟು, ಅಂದರೆ ಹುಡುಗರ ಅಪ್ಪ ಅಮ್ಮನ್ನ ಕರೆಸ್ಬಿಟ್ಟು ಸೊ ಅದಕ್ಕೂ ಅರಶಿನ ಕುಂಕುಮ ಎಲ್ಲನೂ ಇಟ್ಟು ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಸೊ ಹಾಗಾಗಿ ಹುಡುಗನ ಅಪ್ಪ ಅಮ್ಮನ ಕೈಯಲ್ಲಿ ಆ್ಯಕ್ಚುಲಿ ಶಾಸ್ತ್ರ ಮಾಡಿಸಿದ್ರು. ಅವರೂ ಅಲ್ಲೇ ಹಿಂದೆಗಡೆನೇ ನಿಂತಿದ್ದರು. ಸೊ ಹಾಗಾಗಿ ಅವರು ಪೂಜೆ ಮಾಡಿದ ನಂತರ ನೆಕ್ಸ್ಟು ಅದೇ ಅವ್ರ ಅಪ್ಪ ಅಮ್ಮ ಮತ್ತು ಇವ್ರ ಅಪ್ಪ ಅಮ್ಮನ ಕೈಯಲ್ಲಿ ಧಾರೆ ಊಹಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಸೊ ಅಲ್ಲಿ ನೋಡಿ ಪುರೋಹಿತರು ಹೇಳ್ ಕಳಿಸ್ತವ್ರೆ ಹುಡುಗನ ಅಪ್ಪ ಅಮ್ಮನ್ನ ಕರೀರಿ ಅಂತ ಅಂದ್ಬಿಟ್ಟು. ಸೊ ಹುಡುಗರ ತಂದೆ ಮತ್ತು ತಾಯಿ ಇಬ್ಬರೂ ಬಂದ್ಬಿಟ್ಟು ಅದೇನು ಕಾಯಿ ಇದೆ ಅದಕ್ಕೆ ಅರಶಿನ ಕುಂಕುಮ ಎಲ್ಲದನ್ನು ಇಟ್ಟು ಪೂಜೆ ಮಾಡಿಸ್ತಾರೆ. ಅದು ಪೂಜೆ ಮಾಡಿಸಿದ ನಂತರ ನೆಕ್ಸ್ಟು ಹುಡುಗಿ ತಂದೆ ತಾಯಿ ಮತ್ತು ಹುಡುಗನ ತಂದೆ ತಾಯಿ ಇಬ್ಬರು ಕೈಯಲ್ಲೂ ಧಾರೆ ಉಯಿಸ್ತಾರೆ. ಧಾರೆ ಉಯ್ದಿದ ನಂತರ ಅದೇ ನೆಕ್ಸ್ಟ್ ಎಲ್ಲರೂ ಹೇಗೇಗಿದ್ದಾರೆ ಅವರೆಲ್ಲ ಬಂದು ಧಾರೆ ಉಯ್ತಾ ಇರ್ತಾರೆ. ಅವರಾದ ನಂತರ ನಮ್ಮ ಅಪ್ಪ ಅಮ್ಮ ಯಾರ್ಯಾರು ಚಿಕ್ಕಪ್ಪ ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲ ಯಾರ್ಯಾರು ಬಂದಿದ್ರು ಅವರೆಲ್ಲರೂ ಧಾರೆ ಉಯ್ದು ಒಬ್ಬರಾದ್ಮೇಲೆ ಒಬ್ಬರು ಧಾರೆ ಉಯ್ದರು. ನೆಕ್ಸ್ಟು ಇವರೆಲ್ಲ ಧಾರೆ ಉಯ್ದಿದ ನಂತರ ನೆಕ್ಸ್ಟು ಅದೇ ನಾನು ಮತ್ತು ನಮ್ಮ ಮನೆಯವರು ಹೋಗ್ಬಿಟ್ಟು ಧಾರೆ ಉಯ್ದರು. ನಮ್ಮ ಮನೆಯವರು ಅಲ್ಲೂ ಅವಳನ್ನೇನೋ ಮಾತಾಡಿಸ್ಕೊಂಡು ಇದು ಮಾಡ್ತಾಯಿದ್ರು. ಸೊ ನಾರ್ಮಲ್ ಅದೇ ಕಾಸು ಇಟ್ಬಿಟ್ಟು ಧಾರೆ ಉಯ್ತಾರಲ್ಲ, ಸೊ ಆ್ಯಸ್ it is ಅದೇ ರೀತಿಯೇ ಧಾರೆ ಉಯ್ದ್ಬಿಟ್ಟು ಅವರಿಬ್ರಿಗೂ ವಿಶ್ ಮಾಡಿಬಿಟ್ಟು ಅದಾದ ನಂತರ ಅಕ್ಷತೆ ಹಾಕಿಬಿಟ್ಟು ನೆಕ್ಸ್ಟು ಡೈರೆಕ್ಟಾಗಿ ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೇನು ಮಾಡೋದು ಅಂತ ನಾನು ನಮ್ಮ ಕಸಿನ್ಸ್ ಎಲ್ಲ ಬಂದಿದ್ರಲ್ಲ, ಸೊ ಹಾಗಾಗಿ ಡೈರೆಕ್ಟು ನೆಕ್ಸ್ಟು ಊಟಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ. ಸೊ ಮದುವೆ ಅಂತ ಅಂದಮೇಲೆ ಊಟ ಮ್ಯಾಂಡೇಟ್ರಿ ಅಲ್ವಾ, ಸೊ ಹೋಗಿ ಹೊಟ್ಟೆ ತುಂಬ ಭರ್ಜರಿ ಬ್ಯಾಟಿಂಗ್ ಮಾಡಿಕೊಂಡು ಸೊ ಬಂದ್ವಿ. ಇದಾಗಿತ್ತು ಮದುವೆ ವ್ಲಾಗ್. So thank you.